ಇದೀಗ ತಾನೇ ಬಂದಂತ ಸುದ್ದಿ, KRS ಪಕ್ಷದ ಸೇನಾನಿಗಳಿಂದ ವರದಿ. ಹಾಸ್ಪಿಟಲ್ ದಾವಣಗೆರೆ ಇಲ್ಲಿ ಸುಮಾರು 1ರಿಂದ 2 ಗಂಟೆ ಆಸ್ಪಾಸ್ನಲ್ಲಿ ಮೇ ಬಿ ಇರ್ಬೋದು. ಸಮಯದಲ್ಲಿ ಮೇಬಿ ಸೀಲಿಂಗ್ ರೋಗಿಯ ಮೇಲೆ ಬಿದ್ದು ಗಾಯ ಆಗಿರುವ ಸಾಧ್ಯತೆ ಇದೆ ಎಂದು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಘವೇಂದ್ರ ಅವರು, KRS ಪಕ್ಷದ ರಾಘವೇಂದ್ರ ಅವರು ಕೂಡ ಈ ಶಿಥಿಲಗೊಂಡಿರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ನ ರಾಘವೇಂದ್ರ ಅವರು ಹಾಸ್ಪಿಟಲ್ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ತಿಳಿಸ್ತಾ ಇದ್ದಾರೆ. ಅಲ್ಲಿ ನೋಡಿ, ಸಾವಿರಾರು ಜನರು ಬಂದು ಇಲ್ಲಿ ತಮ್ಮ ರೋಗ ಚಿಕಿತ್ಸೆಗೋಸ್ಕರ ಬರ್ತಾರೆ. ಇನ್ನು ಇಂಥ ಶಿಥಿಲಗೊಂಡಂತಹ ಜಿಲ್ಲಾ ಆಸ್ಪತ್ರೆ, ಪ್ರಮುಖವಾದ ಜಿಲ್ಲಾ ಆಸ್ಪತ್ರೆ CJ hospital ಶಿಥಿಲಗೊಂಡಿದ್ರು ಕೂಡ ಅದರ ರಿನೋವೇಷನ್ ಮಾಡದೆ ಹಾಗೆ ಇದನ್ನ ಪೂರ್ಣವಾಗಿ ಯಥಾಸ್ಥಿತಿಯಲ್ಲಿ ನಡೆಸಿಕೊಂಡು ಹೋಗ್ತಾ ಇರತಕ್ಕಂಥದ್ದು ತುಂಬಾ ಶೋಚನೀಯ ಸ್ಥಿತಿ ಅನಿಸ್ತಾ ಇದೆ. ನೋಡಿ, ಲಕ್ಷಗಟ್ಟಲೆ ಹಣ ಬಿಡುಗಡೆ ಆಗ್ತಾ ಇದ್ರು ಕೂಡ ರಿನೋವೇಷನ್ಗೆ ಯಾವುದೇ ಇಲ್ಲಿ ರಿನೋವೇಷನ್ ನಡೆದೇ ಇರತಕ್ಕಂಥದ್ದು ಒಂದು ಅನುಮಾನಕ್ಕೆ ಆಸ್ಪದವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಆಡಳಿತ ವ್ಯವಸ್ಥೆಯಲ್ಲಿ ಕೂಡ ಎಲ್ಲ ಆಡಳಿತಾಧಿಕಾರಿಗಳು ಕೂಡ ತಿಳಿಸಲ್ಪಡಲಾಗಿದೆ. ಈ KRS ಪಕ್ಷದ ಸೇನಾನಿಗಳು ಮಾಡತಕ್ಕಂಥ ಈಗಾಗಲೇ ಇದನ್ನ ನಾವು ಶ್ಲಾಘಿಸಬೇಕಾಗಿದೆ.